SIT ಕಚೇರಿಗೆ ಇವತ್ತು ಬೆಳಗ್ಗೆ ದೂರುದಾರ ಬಂದ ಸಂದರ್ಭದಲ್ಲಿ ಆತನ ಜೊತೆಯಲ್ಲಿ ಇಬ್ಬರು ವಕೀಲರಿದ್ರು. ನೆನೆ ಕೂಡ ಬಂದಿದ್ರು ವಕೀಲರು. ಆದ್ರೆ ಉತ್ಖನನ ಕಾರ್ಯ ನಡೆಯೋ ಜಾಗಕ್ಕೆ ವಕೀಲರನ್ನ ಕರ್ಕೊಂಡು ಹೋಗಿಲ್ಲ. ವಕೀಲರನ್ನ ಹೊರಗಿಟ್ಟು ಈ ಉತ್ಖನನ ಕಾರ್ಯವನ್ನ ಮಾಡ್ಲಾಗ್ತಾ ಇದೆ. ಕಾಡಿನ ಒಳಗೆ ವಕೀಲರನ್ನ ಕರ್ಕೊಂಡು ಹೋಗಿಲ್ಲ SIT ಅಧಿಕಾರಿಗಳು. ವಕೀಲರನ್ನ ಹೊರಗಿಟ್ಟು ಕಾಡಿನಲ್ಲಿ ಕೇವಲ ದೂರುದಾರ ಮುಸುಕುದಾರಿಯನ್ನ ಮಾತ್ರ ಕರೆದೊಯ್ದು SIT ತಂಡ ತನಿಖೆಯನ್ನ ಮಾಡ್ತಾ ಇದೆ. ದೂರುದಾರನನ್ನ ಅರಣ್ಯ ಪ್ರದೇಶದ ಒಳಗೆ ಕರ್ಕೊಂಡು ಹೋಗಿ ಇದೀಗ ಉತ್ಖನನ ಕಾರ್ಯವನ್ನ ಪ್ರಾರಂಭ ಮಾಡಲಾಗ್ತಾ ಇದೆ. ವಕೀಲರನ್ನ ಕರ್ಕೊಂಡು ಹೋಗಿಲ್ಲ. ಈ ದೂರುದಾರನ ಪರವಾಗಿ ಬಂದಿದ್ದ ವಕೀಲರನ್ನ ಹೊರಗಿಟ್ಟು ಉತ್ಖನನ ಪ್ರಕ್ರಿಯೆಯನ್ನ ಮಾಡಲಾಗ್ತಾ ಇದೆ. ಇಲ್ಲ, ಅನುಮಾನಕ್ಕೆ ಆಸ್ಪದವೇ ಇಲ್ಲ. ಯಾಕಂದ್ರೆ ಎಲ್ಲಾ ಪ್ರಕ್ರಿಯೆಯನ್ನ ಕೂಡ ವಿಡಿಯೋ ಮಾನಿಟರಿಂಗ್ ಮಾಡಲಾಗ್ತಾ ಇದೆ. ಪ್ರತಿಯೊಂದು ಕಾರ್ಯದ್ದು ಕೂಡ ವಿಡಿಯೋ ರೆಕಾರ್ಡ್ ಮಾಡಿಟ್ಕೊಳ್ಳಾಗ್ತಾ ಇದೆ. ಹಾಗೆ ಕೇವಲ SIT ಅಧಿಕಾರಿಗಳು ಮಾತ್ರವಲ್ಲ, ಸ್ಥಳೀಯ ಪೊಲೀಸರಿದ್ದಾರೆ, AC ಇದ್ದಾರೆ, ಕಂದಾಯ ಇಲಾಖೆ ಅಧಿಕಾರಿಗಳಿದ್ದಾರೆ. ಹಾಗೆ ದೂರುದಾರ ಎಲ್ಲಿ ಜಾಗ ತೋರಿಸಿದ್ದಾನೋ ಅಲ್ಲೇ ಉತ್ಖನನ ಮಾಡಲಾಗ್ತಾ ಇದೆ. ಹೀಗಾಗಿ ನಾಳೆ ದಿನ ದೂರುದಾರನ ಪರ ವಕೀಲರು ಇಲ್ಲ, ನಾವು ಹೇಳಿದ್ ಒಂದ್ ಕಡೆ, ಇವರು ಅಗದದ್ ಒಂದ್ ಕಡೆ, ಅಥವಾ ನಾವು ಹೇಳ್ದ ಹಾಗೆ ಇವ್ರು ಅಗಿಲಿಲ್ಲ, ಈ ರೀತಿಯಾಗಿ ಆರೋಪ ಮಾಡ್ಲಿಕ್ಕೆ ಸಾಧ್ಯತೆಗಳಿಲ್ಲ. ಪ್ರತಿಯೊಂದು ಜಾಗದಲ್ಲಿ ತನಿಖೆಯನ್ನ ಮಾಡೋ ಸಂದರ್ಭದಲ್ಲೂ ಕೂಡ ದೂರುದಾರನನ್ನ ಮುಂದೆ ನಿಲ್ಲಿಸ್ಕೊಂಡೇನೆ ಈ ಉತ್ಖನನ ಮಾಡಲಾಗ್ತಾ ಇದೆ. ಜೊತೆಗೆ ಎಲ್ಲದರ ವಿಡಿಯೋ ಚಿತ್ರೀಕರಣವನ್ನ ಕೂಡ ಮಾಡಲಾಗ್ತಾ ಇದೆ. ಹೀಗಾಗಿ ವಕೀಲರು ಇದ್ರೂ ಇಲ್ಲದೆ ಹೋದ್ರು ಹೆಚ್ಚಿನ ವ್ಯತ್ಯಾಸಗಳಾಗೋದಿಲ್ಲ. ಇನ್ನು ವಕೀಲರನ್ನ ಅಲ್ಲಿ ಕರ್ಕೊಂಡು ಹೋಗ್ಲೇಬೇಕು ಅನ್ನೋದು ಇಲ್ಲ. ಯಾಕಂದ್ರೆ ಇದು ದೂರುದಾರನ ಪರ ವಕೀಲರಾಗಿದ್ರು ಕೂಡ ಅಧಿಕೃತವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರನ್ನೇ ವಕೀಲರು ಅಂತ ಹೇಳಿ ಕೋರ್ಟ್ ಇನ್ನೂ ನೇಮಿಸಿಲ್ಲ, ಒಪ್ಕೊಂಡು ಇಲ್ಲ ಅದನ್ನು. ಈತನ ಪರವಾಗಿ ಬಂದಿರುವ ವಕೀಲರೇ ಹೊರತು ಅಧಿಕೃತವಾಗಿ ಈ ಪ್ರಕರಣದಲ್ಲಿ ಈತನ ಪರ ವಕಾಲತ್ತು ವಹಿಸಿರುವ ವಕೀಲರಲ್ಲ. ಹಾಗಾಗಿ ಅವರನ್ನ ಉತ್ಖನನ ಜಾಗಕ್ಕೆ ಕರ್ಕೊಂಡು ಹೋಗ್ಲೇಬೇಕು ಅನ್ನೋ ಕಂಪಲ್ಷನ್ ತನಿಖಾಧಿಕಾರಿಗಳಿಗಿಲ್ಲ. ಸದ್ಯಕ್ಕೆ ವಕೀಲರನ್ನ ಹೊರಗಿಟ್ಟು ಉತ್ಖನನ ಪ್ರಕ್ರಿಯೆಯನ್ನ ಮಾಡಲಾಗ್ತಾ ಇದೆ. ಮತ್ತೊಂದ್ ಕಡೆ ಈ ನೇತ್ರಾವತಿ ಸ್ನಾನಘಟ್ಟಕ್ಕೆ ಸಾರ್ವಜನಿಕರ ಪ್ರವೇಶವನ್ನ ನಿರ್ಬಂಧ ಮಾಡಲಾಗಿದೆ. SIT ಕಚೇರಿಗೆ ಇವತ್ತು ಬೆಳಗ್ಗೆ ದೂರುದಾರ ಬಂದ ಸಂದರ್ಭದಲ್ಲಿ ಆತನ ಜೊತೆಯಲ್ಲಿ ಇಬ್ಬರು ವಕೀಲರಿದ್ರು. ನೆನೆ ಕೂಡ ಬಂದಿದ್ರು ವಕೀಲರು. ಆದ್ರೆ ಉತ್ಖನನ ಕಾರ್ಯ ನಡೆಯೋ ಜಾಗಕ್ಕೆ ವಕೀಲರನ್ನ ಕರ್ಕೊಂಡು ಹೋಗಿಲ್ಲ. ವಕೀಲರನ್ನ ಹೊರಗಿಟ್ಟು ಈ ಉತ್ಖನನ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಕಾಡಿನ ಒಳಗೆ ವಕೀಲರನ್ನ ಕರ್ಕೊಂಡು ಹೋಗಿಲ್ಲ SIT ಅಧಿಕಾರಿಗಳು. ವಕೀಲರನ್ನ ಹೊರಗಿಟ್ಟು ಕಾಡಿನಲ್ಲಿ ಕೇವಲ ದೂರುದಾರ ಮುಸುಕುದಾರಿಯನ್ನ ಮಾತ್ರ ಕರೆದೊಯ್ದು SIT ತಂಡ ತನಿಖೆಯನ್ನ ಮಾಡ್ತಾ ಇದೆ.
ದೂರುದಾರನನ್ನ ಅರಣ್ಯ ಪ್ರದೇಶದ ಒಳಗೆ ಕರ್ಕೊಂಡು ಹೋಗಿ ಇದೀಗ ಉತ್ಖನನ ಕಾರ್ಯವನ್ನ ಪ್ರಾರಂಭ ಮಾಡಲಾಗ್ತಾ ಇದೆ. ವಕೀಲರನ್ನ ಕರ್ಕೊಂಡು ಹೋಗಿಲ್ಲ. ಈ ದೂರುದಾರನ ಪರವಾಗಿ ಬಂದಿದ್ದ ವಕೀಲರನ್ನ ಹೊರಗಿಟ್ಟು ಉತ್ಖನನ ಪ್ರಕ್ರಿಯೆಯನ್ನ ಮಾಡಲಾಗ್ತಾ ಇದೆ. ಇಲ್ಲ, ಅನುಮಾನಕ್ಕೆ ಆಸ್ಪದವೇ ಇಲ್ಲ. ಯಾಕಂದ್ರೆ ಎಲ್ಲಾ ಪ್ರಕ್ರಿಯೆಯನ್ನ ಕೂಡ ವಿಡಿಯೋ ಮಾನಿಟರಿಂಗ್ ಮಾಡಲಾಗ್ತಾ ಇದೆ. ಪ್ರತಿಯೊಂದು ಕಾರ್ಯದ್ದು ಕೂಡ ವಿಡಿಯೋ ರೆಕಾರ್ಡ್ ಮಾಡಿಟ್ಕೊಳ್ಳಾಗ್ತಾ ಇದೆ. ಹಾಗೆ ಕೇವಲ SIT ಅಧಿಕಾರಿಗಳು ಮಾತ್ರವಲ್ಲ, ಸ್ಥಳೀಯ ಪೊಲೀಸರಿದ್ದಾರೆ, AC ಇದ್ದಾರೆ, ಕಂದಾಯ ಇಲಾಖೆ ಅಧಿಕಾರಿಗಳಿದ್ದಾರೆ. ಹಾಗೆ ದೂರುದಾರ ಎಲ್ಲಿ ಜಾಗ ತೋರಿಸಿದ್ದಾನೋ ಅಲ್ಲೇ ಉತ್ಖನನ ಮಾಡಲಾಗ್ತಾ ಇದೆ. ಹೀಗಾಗಿ ನಾಳೆ ದಿನ ದೂರುದಾರನ ಪರ ವಕೀಲರು ಇಲ್ಲ, ನಾವು ಹೇಳಿದ್ ಒಂದ್ ಕಡೆ, ಇವರು ಅಗದದ್ ಒಂದ್ ಕಡೆ, ಅಥವಾ ನಾವು ಹೇಳ್ದ ಹಾಗೆ ಇವ್ರು ಅಗಿಲಿಲ್ಲ, ಈ ರೀತಿಯಾಗಿ ಆರೋಪ ಮಾಡ್ಲಿಕ್ಕೆ ಸಾಧ್ಯತೆಗಳಿಲ್ಲ. ಪ್ರತಿಯೊಂದು ಜಾಗದಲ್ಲಿ ತನಿಖೆಯನ್ನ ಮಾಡೋ ಸಂದರ್ಭದಲ್ಲೂ ಕೂಡ ದೂರುದಾರನನ್ನ ಮುಂದೆ ನಿಲ್ಲಿಸ್ಕೊಂಡೇನೆ ಈ ಉತ್ಖನನ ಮಾಡಲಾಗ್ತಾ ಇದೆ. ಜೊತೆಗೆ ಎಲ್ಲದರ ವಿಡಿಯೋ ಚಿತ್ರೀಕರಣವನ್ನ ಕೂಡ ಮಾಡಲಾಗ್ತಾ ಇದೆ. ಹೀಗಾಗಿ ವಕೀಲರು ಇದ್ರೂ ಇಲ್ಲದೆ ಹೋದ್ರು ಹೆಚ್ಚಿನ ವ್ಯತ್ಯಾಸಗಳಾಗೋದಿಲ್ಲ. ಇನ್ನು ವಕೀಲರನ್ನ ಅಲ್ಲಿ ಕರ್ಕೊಂಡು ಹೋಗ್ಲೇಬೇಕು ಅನ್ನೋದು ಇಲ್ಲ. ಯಾಕಂದ್ರೆ ಇದು ದೂರುದಾರನ ಪರ ವಕೀಲರಾಗಿದ್ರು ಕೂಡ ಅಧಿಕೃತವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರನ್ನೇ ವಕೀಲರು ಅಂತ ಹೇಳಿ ಕೋರ್ಟ್ ಇನ್ನೂ ನೇಮಿಸಿಲ್ಲ, ಒಪ್ಕೊಂಡು ಇಲ್ಲ ಅದನ್ನು. ಈತನ ಪರವಾಗಿ ಬಂದಿರುವ ವಕೀಲರೇ ಹೊರತು ಅಧಿಕೃತವಾಗಿ ಈ ಪ್ರಕರಣದಲ್ಲಿ ಈತನ ಪರ ವಕಾಲತ್ತು ವಹಿಸಿರುವ ವಕೀಲರಲ್ಲ. ಹಾಗಾಗಿ ಅವರನ್ನ ಉತ್ಖನನ ಜಾಗಕ್ಕೆ ಕರ್ಕೊಂಡು ಹೋಗ್ಲೇಬೇಕು ಅನ್ನೋ ಕಂಪಲ್ಷನ್ ತನಿಖಾಧಿಕಾರಿಗಳಿಗಿಲ್ಲ. ಸದ್ಯಕ್ಕೆ ವಕೀಲರನ್ನ ಹೊರಗಿಟ್ಟು ಉತ್ಖನನ ಪ್ರಕ್ರಿಯೆಯನ್ನ ಮಾಡಲಾಗ್ತಾ ಇದೆ. ಮತ್ತೊಂದ್ ಕಡೆ ಈ ನೇತ್ರಾವತಿ ಸ್ನಾನಘಟ್ಟಕ್ಕೆ ಸಾರ್ವಜನಿಕರ ಪ್ರವೇಶವನ್ನ ನಿರ್ಬಂಧ ಮಾಡಲಾಗಿದೆ. SIT ಕಚೇರಿಗೆ ಇವತ್ತು ಬೆಳಗ್ಗೆ ದೂರುದಾರ ಬಂದ ಸಂದರ್ಭದಲ್ಲಿ ಆತನ ಜೊತೆಯಲ್ಲಿ ಇಬ್ಬರು ವಕೀಲರು, ನೆನೆ ಕೂಡ ಬಂದಿದ್ರು ವಕೀಲರು. ಆದ್ರೆ ಉತ್ಖನನ ಕಾರ್ಯ ನಡೆಯೋ ಜಾಗಕ್ಕೆ ವಕೀಲರನ್ನ ಕರ್ಕೊಂಡು ಹೋಗಿಲ್ಲ. ವಕೀಲರನ್ನ ಹೊರಗಿಟ್ಟು ಈ ಉತ್ಖನನ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಕಾಡಿನ ಒಳಗೆ ವಕೀಲರನ್ನ ಕರ್ಕೊಂಡು ಹೋಗಿಲ್ಲ SIT ಅಧಿಕಾರಿಗಳು. ವಕೀಲರನ್ನ ಹೊರಗಿಟ್ಟು ಕಾಡಿನಲ್ಲಿ ಕೇವಲ ದೂರುದಾರ ಮುಸುಕುದಾರಿಯನ್ನ ಮಾತ್ರ ಕರೆದೊಯ್ದು SIT ತಂಡ ತನಿಖೆಯನ್ನ ಮಾಡ್ತಾ ಇದೆ. ದೂರುದಾರನನ್ನ ಅರಣ್ಯ ಪ್ರದೇಶದ ಒಳಗೆ ಕರ್ಕೊಂಡು ಹೋಗಿ ಇದೀಗ ಉತ್ಖನನ ಕಾರ್ಯವನ್ನ ಪ್ರಾರಂಭ ಮಾಡಲಾಗ್ತಾ ಇದೆ. ವಕೀಲರನ್ನ ಕರ್ಕೊಂಡು ಹೋಗಿಲ್ಲ.
ದೂರುದಾರನ ಪರವಾಗಿ ಬಂದಿದ್ದ ವಕೀಲರನ್ನ ಹೊರಗಿಟ್ಟು ಉತ್ಖನನ ಪ್ರಕ್ರಿಯೆಯನ್ನ ಮಾಡಲಾಗ್ತಾ ಇದೆ. ಇಲ್ಲ ಅನುಮಾನಕ್ಕೆ ಆಸ್ಪದವೇ ಇಲ್ಲ, ಯಾಕಂದ್ರೆ ಎಲ್ಲಾ ಪ್ರಕ್ರಿಯೆಯನ್ನ ಕೂಡ ವಿಡಿಯೋ ಮಾನಿಟರಿಂಗ್ ಮಾಡಲಾಗ್ತಾ ಇದೆ. ಪ್ರತಿಯೊಂದು ಕಾರ್ಯದ್ದು ಕೂಡ ವಿಡಿಯೋ ರೆಕಾರ್ಡ್ ಮಾಡಿಟ್ಕೊಳ್ಳಾಗ್ತಾ ಇದೆ. ಹಾಗೆ ಕೇವಲ SIT ಅಧಿಕಾರಿಗಳು ಮಾತ್ರವಲ್ಲ, ಸ್ಥಳೀಯ ಪೊಲೀಸರಿದ್ದಾರೆ, AC ಇದ್ದಾರೆ, ಕಂದಾಯ ಇಲಾಖೆ ಅಧಿಕಾರಿಗಳಿದ್ದಾರೆ. ಹಾಗೆ ದೂರುದಾರ ಎಲ್ಲಿ ಜಾಗ ತೋರಿಸಿದ್ದಾನೋ ಅಲ್ಲೇ ಉತ್ಖನನ ಮಾಡಲಾಗ್ತಾ ಇದೆ. ಹೀಗಾಗಿ ನಾಳೆ ದಿನ ದೂರುದಾರನ ಪರ ವಕೀಲರು ಇಲ್ಲ ನಾವು ಹೇಳಿದ್ ಒಂದ್ ಕಡೆ, ಇವರು ಅಗದದ್ ಒಂದ್ ಕಡೆ, ಅಥವಾ ನಾವು ಹೇಳ್ದ ಹಾಗೆ ಇವ್ರು ಅಗಿಲಿಲ್ಲ, ಈ ರೀತಿಯಾಗಿ ಆರೋಪ ಮಾಡ್ಲಿಕ್ಕೆ ಸಾಧ್ಯತೆಗಳಿಲ್ಲ. ಪ್ರತಿಯೊಂದು ಜಾಗದಲ್ಲಿ ತನಿಖೆಯನ್ನ ಮಾಡೋ ಸಂದರ್ಭದಲ್ಲೂ ಕೂಡ ದೂರುದಾರನನ್ನ ಮುಂದೆ ನಿಲ್ಲಿಸ್ಕೊಂಡೇನೆ ಈ ಉತ್ಖನನ ಮಾಡಲಾಗ್ತಾ ಇದೆ. ಜೊತೆಗೆ ಎಲ್ಲದರ ವಿಡಿಯೋ ಚಿತ್ರೀಕರಣವನ್ನ ಕೂಡ ಮಾಡಲಾಗ್ತಾ ಇದೆ. ಹೀಗಾಗಿ ವಕೀಲರು ಇದ್ರೂ ಇಲ್ಲದೆ ಹೋದ್ರು ಹೆಚ್ಚಿನ ವ್ಯತ್ಯಾಸಗಳಾಗೋದಿಲ್ಲ. ಇನ್ನು ವಕೀಲರನ್ನ ಅಲ್ಲಿ ಕರ್ಕೊಂಡು ಹೋಗ್ಲೇಬೇಕು ಅನ್ನೋದು ಇಲ್ಲ. ಯಾಕಂದ್ರೆ ಇದು ದೂರುದಾರನ ಪರ ವಕೀಲರಾಗಿದ್ರು ಕೂಡ ಅಧಿಕೃತವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರನ್ನೇ ವಕೀಲರು ಅಂತ ಹೇಳಿ ಕೋರ್ಟ್ ಇನ್ನೂ ನೇಮಿಸಿಲ್ಲ, ಒಪ್ಕೊಂಡು ಇಲ್ಲ ಅದನ್ನ. ಈತನ ಪರವಾಗಿ ಬಂದಿರುವ ವಕೀಲರೇ ಹೊರತು ಅಧಿಕೃತವಾಗಿ ಈ ಪ್ರಕರಣದಲ್ಲಿ ಈತನ ಪರ ವಕಾಲತ್ತು ವಹಿಸಿರುವ ವಕೀಲರಲ್ಲ. ಹಾಗಾಗಿ ಅವರನ್ನ ಉತ್ಖನನ ಜಾಗಕ್ಕೆ ಕರ್ಕೊಂಡು ಹೋಗ್ಲೇಬೇಕು ಅನ್ನೋ ಕಂಪಲ್ಷನ್ ತನಿಖಾಧಿಕಾರಿಗಳಿಗಿಲ್ಲ. ಸದ್ಯಕ್ಕೆ ವಕೀಲರನ್ನ ಹೊರಗಿಟ್ಟು ಉತ್ಖನನ ಪ್ರಕ್ರಿಯೆಯನ್ನ ಮಾಡಲಾಗ್ತಾ ಇದೆ. ಮತ್ತೊಂದ್ ಕಡೆ ಈ ನೇತ್ರಾವತಿ ಸ್ನಾನಘಟ್ಟಕ್ಕೆ ಸಾರ್ವಜನಿಕರ ಪ್ರವೇಶವನ್ನ ನಿರ್ಬಂಧ ಮಾಡಲಾಗಿದೆ. SIT ಕಚೇರಿಗೆ ಇವತ್ತು ಬೆಳಗ್ಗೆ ದೂರುದಾರ ಬಂದ ಸಂದರ್ಭದಲ್ಲಿ ಆತನ ಜೊತೆಯಲ್ಲಿ ಇಬ್ಬರು ವಕೀಲರಿದ್ರು. ನೆನೆ ಕೂಡ ಬಂದಿದ್ರು ವಕೀಲರು. ಆದ್ರೆ ಉತ್ಖನನ ಕಾರ್ಯ ನಡೆಯೋ ಜಾಗಕ್ಕೆ ವಕೀಲರನ್ನ ಕರ್ಕೊಂಡು ಹೋಗಿಲ್ಲ. ವಕೀಲರನ್ನ ಹೊರಗಿಟ್ಟು ಈ ಉತ್ಖನನ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಕಾಡಿನ ಒಳಗೆ ವಕೀಲರನ್ನ ಕರ್ಕೊಂಡು ಹೋಗಿಲ್ಲ SIT ಅಧಿಕಾರಿಗಳು. ವಕೀಲರನ್ನ ಹೊರಗಿಟ್ಟು ಕಾಡಿನಲ್ಲಿ ಕೇವಲ ದೂರುದಾರ ಮುಸುಕುದಾರಿಯನ್ನ ಮಾತ್ರ ಕರೆದೊಯ್ದು SIT ತಂಡ ತನಿಖೆಯನ್ನ ಮಾಡ್ತಾ ಇದೆ. ದೂರುದಾರನನ್ನ ಅರಣ್ಯ ಪ್ರದೇಶದ ಒಳಗೆ ಕರ್ಕೊಂಡು ಹೋಗಿ ಇದೀಗ ಉತ್ಖನನ ಕಾರ್ಯವನ್ನ ಪ್ರಾರಂಭ ಮಾಡಲಾಗ್ತಾ ಇದೆ. ವಕೀಲರನ್ನ ಕರ್ಕೊಂಡು ಹೋಗಿಲ್ಲ. ಈ ದೂರುದಾರನ ಪರವಾಗಿ ಬಂದಿದ್ದ ವಕೀಲರನ್ನ ಹೊರಗಿಟ್ಟು ಉತ್ಖನನ ಪ್ರಕ್ರಿಯೆಯನ್ನ ಮಾಡಲಾಗ್ತಾ ಇದೆ. ಇಲ್ಲ ಅನುಮಾನಕ್ಕೆ ಆಸ್ಪದವೇ ಇಲ್ಲ, ಯಾಕಂದ್ರೆ ಎಲ್ಲಾ ಪ್ರಕ್ರಿಯೆಯನ್ನ ಕೂಡ ವಿಡಿಯೋ ಮಾನಿಟರಿಂಗ್ ಮಾಡಲಾಗ್ತಾ ಇದೆ. ಪ್ರತಿಯೊಂದು ಕಾರ್ಯದ್ದು ಕೂಡ ವಿಡಿಯೋ ರೆಕಾರ್ಡ್ ಮಾಡಿಟ್ಕೊಳ್ಳಾಗ್ತಾ ಇದೆ. ಹಾಗೆ ಕೇವಲ SIT ಅಧಿಕಾರಿಗಳು ಮಾತ್ರವಲ್ಲ, ಸ್ಥಳೀಯ ಪೊಲೀಸರಿದ್ದಾರೆ, AC ಇದ್ದಾರೆ, ಕಂದಾಯ ಇಲಾಖೆ ಅಧಿಕಾರಿಗಳಿದ್ದಾರೆ. ಹಾಗೆ ದೂರುದಾರ ಎಲ್ಲಿ ಜಾಗ ತೋರಿಸಿದ್ದಾನೋ ಅಲ್ಲೇ ಉತ್ಖನನ ಮಾಡಲಾಗ್ತಾ ಇದೆ. ಹೀಗಾಗಿ ನಾಳೆ ದಿನ ದೂರುದಾರನ ಪರ ವಕೀಲರು ಇಲ್ಲ ನಾವು ಹೇಳಿದ್ ಒಂದ್ ಕಡೆ, ಇವರು ಅಗದದ್ ಒಂದ್ ಕಡೆ, ಅಥವಾ ನಾವು ಹೇಳ್ದ ಹಾಗೆ ಇವ್ರು ಅಗಿಲಿಲ್ಲ, ಈ ರೀತಿಯಾಗಿ ಆರೋಪ ಮಾಡ್ಲಿಕ್ಕೆ ಸಾಧ್ಯತೆಗಳಿಲ್ಲ. ಪ್ರತಿಯೊಂದು ಜಾಗದಲ್ಲಿ ತನಿಖೆಯನ್ನ ಮಾಡೋ ಸಂದರ್ಭದಲ್ಲೂ ಕೂಡ ದೂರುದಾರನನ್ನ ಮುಂದೆ ನಿಲ್ಲಿಸ್ಕೊಂಡೇನೆ ಈ ಉತ್ಖನನ ಮಾಡಲಾಗ್ತಾ ಇದೆ. ಜೊತೆಗೆ ಎಲ್ಲದರ ವಿಡಿಯೋ ಚಿತ್ರೀಕರಣವನ್ನ ಕೂಡ ಮಾಡಲಾಗ್ತಾ ಇದೆ. ಹೀಗಾಗಿ ವಕೀಲರು ಇದ್ರೂ ಇಲ್ಲದೆ ಹೋದ್ರು ಹೆಚ್ಚಿನ ವ್ಯತ್ಯಾಸಗಳಾಗೋದಿಲ್ಲ. ಇನ್ನು ವಕೀಲರನ್ನ ಅಲ್ಲಿ ಕರ್ಕೊಂಡು ಹೋಗ್ಲೇಬೇಕು ಅನ್ನೋದು ಇಲ್ಲ. ಯಾಕಂದ್ರೆ ಇದು ದೂರುದಾರನ ಪರ ವಕೀಲರಾಗಿದ್ರು ಕೂಡ ಅಧಿಕೃತವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರನ್ನೇ ವಕೀಲರು ಅಂತ ಹೇಳಿ ಕೋರ್ಟ್ ಇನ್ನೂ ನೇಮಿಸಿಲ್ಲ, ಒಪ್ಕೊಂಡು ಇಲ್ಲ ಅದನ್ನ. ಈತನ ಪರವಾಗಿ ಬಂದಿರುವ ವಕೀಲರೇ ಹೊರತು ಅಧಿಕೃತವಾಗಿ ಈ ಪ್ರಕರಣದಲ್ಲಿ ಈತನ ಪರ ವಕಾಲತ್ತು ವಹಿಸಿರುವ ವಕೀಲರಲ್ಲ. ಹಾಗಾಗಿ ಅವರನ್ನ ಉತ್ಖನನ ಜಾಗಕ್ಕೆ ಕರ್ಕೊಂಡು ಹೋಗ್ಲೇಬೇಕು ಅನ್ನೋ ಕಂಪಲ್ಷನ್ ತನಿಖಾಧಿಕಾರಿಗಳಿಗಿಲ್ಲ. ಸದ್ಯಕ್ಕೆ ವಕೀಲರನ್ನ ಹೊರಗಿಟ್ಟು ಉತ್ಖನನ ಪ್ರಕ್ರಿಯೆಯನ್ನ ಮಾಡಲಾಗ್ತಾ ಇದೆ. ಮತ್ತೊಂದ್ ಕಡೆ ಈ ನೇತ್ರಾವತಿ ಸ್ನಾನಘಟ್ಟಕ್ಕೆ ಸಾರ್ವಜನಿಕರ ಪ್ರವೇಶವನ್ನ ನಿರ್ಬಂಧ ಮಾಡಲಾಗಿದೆ.